ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ಹೊರಟಿರುವಂಥದ್ದು ಕಾಂಚೀಪುರಂಗೆ.
7:10, ಅದು 20 ಮಿನಿಟ್ಸ್ ಫಾಸ್ಟ್ ಇದೆ. ಇವಾಗ ಟೈಮ್ ಬಂದು 7:10 ಮಾರ್ನಿಂಗ್.
ಚೆನ್ನಾಗಿ ಚೆನ್ನಾಗಿ ಅಲ್ಲಿ ನೋಡಿ ಹೇಳ್ತೀಯಲ್ಲ ಮಗಳೇ ನೀನು.
ನಾವಿವಾಗ ಎಲ್ಲ ಹೋಗ್ತಿದೀವಿ? ಯಾವ ದೇವಸ್ಥಾನ? ವೆಂಕಟರಮಣ.
ಎಲ್ಲ ಬಂಗಾರ ನಾವು ಹೋಗ್ತಾ ಇರೋದು.
ಕಂಚಿ ಕಂಚಿ ಕಾಮಾಕ್ಷಮ್ಮ.
ನಾವು ಹೊರಟಾಗ 7:10 ಆಗಿತ್ತು ಮಾರ್ನಿಂಗ್. ಮಾರ್ನಿಂಗ್ ಬೇಗ ಎಷ್ಟು ಬೇಗ ಬಿಡ್ತೀವೋ ಅಷ್ಟು ಬೇಗ ರೀಚ್ ಆಗ್ತೀವಿ ಅಂತ ಅನ್ನುವಂಥದ್ದು. ಆಲ್ರೆಡಿ ಅದು 5 ಅವರ್ಸ್ ನಮಗೆ ಜರ್ನಿ ತೋರಿಸ್ತಾ ಇತ್ತು, ನೀವು 11:30 ಅಷ್ಟರಲ್ಲಿ ನೀವು ರೀಚ್ ಆಗ್ತೀರಾ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಬೇಗನೆ ಹೊರಟಿದ್ವಿ ಆದಷ್ಟು ಬೇಗ. ಈ ಒಂದು ಕಂಚಿ ನಮಗೆ ಭಾರತದ ಒಂದು ಮಹಾಪುಣ್ಯ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದಾಗಿದೆ. ಇಲ್ಲಿ ಭವ್ಯವಾದ ದೇವಾಲಯಗಳ ಒಂದು ಪಟ್ಟಣವೇ ಇದು ಅಂತಲೇ ಹೇಳ್ಬೋದು. ಇದು ಚೆನ್ನೈಗೆ ಹತ್ತಿರದಲ್ಲಿ ಇರೋದ್ರಿಂದ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ ಮತ್ತು ವ್ಯಾಪಾರ ವಾಣಿಜ್ಯ ಕೇಂದ್ರಗಳು ಕೂಡ ಇಲ್ಲಿ ಇರುವಂಥದ್ದು. ಸೊ ನಾವು ನೋಡಿರ್ತೀವಿ, ಮದುವೆಗಳಿಗೆ ಹೋಗಬೇಕು ಅಂತ ಹೇಳಿದ್ರೆ ಮದುವೆಯವರು ಇಲ್ಲಿಗೆ ಬಂದು ಬಟ್ಟೆಗಳನ್ನು ಪರ್ಚೇಸ್ ಮಾಡುವಂಥದ್ದನ್ನು ನಾವು ನೋಡಿರ್ತೀವಿ. ಇಲ್ಲಿ ಶಿವಕಂಚಿ ಮತ್ತು ವಿಷ್ಣು ಕಂಚಿ ಅಂತ ಎರಡು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಇಲ್ಲಿ ಶಿವಕಂಚಿಯಲ್ಲಿ ಕಾಮಾಕ್ಷಿ ಅಮ್ಮನ ದೇವಸ್ಥಾನ ಇದೆ. ನಾವು ನೋಡ್ತಾ ಇರ್ತಕ್ಕಂಥದ್ದು ಕಾಮಾಕ್ಷಿ ಅಮ್ಮನ ದೇವಸ್ಥಾನ, ಮತ್ತು ಏಕಾಂಬರೇಶ್ವರ ದೇವಸ್ಥಾನ, ಕೈಲಾಸನಾಯಂತ ದೇವಾಲಯಗಳು ಈ ಒಂದು ಶಿವಕಂಚಿಯಲ್ಲಿ ಇರ್ತಕ್ಕಂಥದ್ದು. ಮತ್ತು ಇದರಲ್ಲಿ ಶಂಕರಾಚಾರ್ಯರ ಪೀಠಗಳು ಏನಿದೆ ಅದರಲ್ಲಿ ಒಂದಾಗಿರ್ತಕ್ಕಂಥ ಕಾಮಕೋಟಿ ಪೀಠವು ಕೂಡ ಇಲ್ಲೇ ಇದೆ. ವಿಷ್ಣು ಕಂಚಿಯಲ್ಲಿ ವರದರಾಜ ಸ್ವಾಮಿ ದೇವಸ್ಥಾನ ಇದೆ. ಇದು ಯಾವಾಗಲೂ ಇಲ್ಲಿ ಉತ್ಸವಗಳು ಎವ್ರಿ ಟೈಮ್ ಯಾವಾಗಲೂ ನಡೀತಾ ಇರೋದ್ರಿಂದ ಎಲ್ಲ ಕಡೆಗಳಿಂದಲೂ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾರೆ. ಈ ಒಂದು ಕಂಚಿ ರೇಷ್ಮೆ ನೇಯ್ಗೆಯಲ್ಲಿ ಫೇಮಸ್ ಆಗಿರೋದ್ರಿಂದ ಎಲ್ಲರೂ ಆ ಒಂದು ಬಟ್ಟೆ ಪರ್ಚೇಸ್ ಮಾಡೋದಕ್ಕೆ ಅದಕ್ಕೆ ಅಂತಲೇ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಮದುವೆಗಳಿಗೆ ಬಟ್ಟೆಗಳನ್ನು ಪರ್ಚೇಸ್ ಮಾಡುವಂಥದ್ದು. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ 12 o'clock near by ಇತ್ತು. ನಮ್ಮದೇ ಲಾಸ್ಟ್ ದರ್ಶನ ಅಂತ ಅನ್ಸುತ್ತೆ. ನಮ್ಮದು ಲಾಸ್ಟ್ ದರ್ಶನ ಮುಗ್ದಿದ ತಕ್ಷಣ ಇದು ದೇವಸ್ಥಾನ ಕ್ಲೋಸ್ ಆಯಿತು. ಮತ್ತು ಇಲ್ಲಿ 12 ಓ ಕ್ಲಾಕ್ಗೆ ಕ್ಲೋಸ್ ಆದರೆ 4 ಓ ಕ್ಲಾಕ್ಗೆ ಮತ್ತೆ ದೇವಸ್ಥಾನ ಓಪನ್ ಆಗುವಂಥದ್ದು. ಸೊ ಅಲ್ಲಿವರೆಗೂ ಕೂಡ ಈ ದೇವಸ್ಥಾನದಲ್ಲಿ ಯಾವುದೇ ದೇವಸ್ಥಾನ, ಈ ಮೂರು ದೇವಸ್ಥಾನಗಳು ಯಾವುದಿದೆ ಶಿವಕಂಚಿಲಿ, ಯಾವುದೇ ದೇವಸ್ಥಾನಗಳು ಓಪನ್ ಇರೋದಿಲ್ಲ. ಸೊ ನಾವು ಹೋದಂಥ ಟೈಮ್ಗೆ ಬೇಗ ಬೇಗ ನಮಗೆ ದರ್ಶನ ಆಯಿತು ಸದ್ಯಕ್ಕೆ. ಇಲ್ಲಾಂದರೆ ಒಂದು ದೇವಸ್ಥಾನ ಕೂಡ ಕವರ್ ಮಾಡಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ನೆಕ್ಸ್ಟು ಇದು ಮಾಡುವಂಥದ್ದು. ಈ ದರ್ಶನ ಆದ ನಂತರ ಇನ್ನೇನು ಕಂಚಿಗೆ ಬಂದಿದ್ದೀವಿ, ಅಟ್ಲೀಸ್ಟು ಒಂದು ಸ್ಯಾರಿ ನೋಡೋಣ ಅಂತ ಹೇಳ್ಬಿಟ್ಟು ಯಾವುದು ಹೊರಗಡೆ ನಾವು ಎಷ್ಟೇ ಒಂದು ಇದನ್ನು ತೊಗೊಂಡಿದ್ರು ಕೂಡ ಅದೇ ನನ್ನ ಗಂಡ ಕೊಡಿಸುವಂಥ ಸೀರೆ ಇದೆಯಲ್ಲ, ಅದು ತುಂಬಾ ಒಂದು ಶ್ರೇಷ್ಠವಾಗಿದ್ದುವಂಥದ್ದು. ಸೊ ಹಾಗಾಗಿ ಅವರು ರೇಗಿಸ್ಕೊಂಡೇ ಬಂದು ಆ ಒಂದು ಸೀರೆನ ನನಗೆ ಕೊಡಿಸಿದ್ರು. ಸೊ ಅದಾದ ನಂತರ ನಾವು ಅಷ್ಟೊತ್ತಿಗಾಗಲೇ ನಾವೆಲ್ಲ ಊಟ ಮಾಡಿಕೊಂಡು ರಿವಾಲ್ವ್ ಮಾಡಿ ಸಿಟಿಯೆಲ್ಲ ಸುತ್ತಾಡಿಕೊಂಡು ಬಟ್ಟೆ ಪರ್ಚೇಸ್ ಮಾಡೋಷ್ಟರಲ್ಲಿ ಆರಾಮಾಗಿ 4 o'clock ಆಗಿತ್ತು. ಅಲ್ಲಿಂದ ನಾವು ನೆಕ್ಸ್ಟ್ ವಿಸಿಟ್ ಕೊಟ್ಟಂಥದ್ದು ಏಕಾಂಬರೇಶ್ವರ ಟೆಂಪಲ್. ಇಲ್ಲಿ ನೀವೀಗ ನೋಡ್ತಾ ಇರ್ತಕ್ಕಂಥ ದೇವಸ್ಥಾನ ಒಂದು ಏಕಾಂಬರೇಶ್ವರ ದೇವಸ್ಥಾನ. ಇದು ತುಂಬಾ ಒಂದು ದೇವಸ್ಥಾನಗಳಲ್ಲಿ ಚೆನ್ನಾಗಿದೆ. ಈ ಒಂದು ದೇವಸ್ಥಾನ, ಇದು ದೇವಸ್ಥಾನ ಏನಿದೆ ನಾವು ಹೊರಗಡೆಯಿಂದ ನೋಡೋದಕ್ಕೂ ಕೂಡ ಒಂಥರ ತುಂಬ ಇಷ್ಟ ಆಯಿತು ನನಗೆ ಈ ಒಂದು ದೇವಸ್ಥಾನ. ತುಂಬ ಅಷ್ಟೊಂದು ರಶ್ಶು ಅಂತಲೂ ಏನೂ ಇರಲಿಲ್ಲ ನಾವು ಹೋಗಿದ್ದಂಥ ಟೈಮಲ್ಲಿ. ಅಂದರೆ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಾಡಿ 4 o'clock ಅಷ್ಟರಲ್ಲಿ ಕರೆಕ್ಟಾಗಿ ಹೋಗಿದ್ವಿ. ಸೊ ಅಂಥ ಟೈಮಲ್ಲಿ ನಮಗೆ ದರ್ಶನ ನೀಟಾಗಿ ಚೆನ್ನಾಗಾಯಿತು, ಯಾವುದೇ ಥರದ ಒಂದು ಬ್ಯುಸಿ ಇರಲಿಲ್ಲ ದೇವಸ್ಥಾನದ ಒಳಗಡೆ. ಇಲ್ಲಿ ಏಕಾಂಬರೇಶ್ವರ ದೇವಸ್ಥಾನ ಇದು. ಈ ದೇವಸ್ಥಾನ ಮತ್ತು ಸ್ವಲ್ಪ ನೋಡಲಿಕ್ಕೆ ಇದು ಮತ್ತು ನಾವು ಕಾಳಹಸ್ತಿಲಿ ನೋಡ್ತೀವಿ, ಆ ಲಿಂಗ ಸ್ವಲ್ಪ ಕಾಳಹಸ್ತಿನಲ್ಲಿ ಹೈಟ್ ಇದೆ, ಇನ್ನೂ ಹೈಟ್ ಬರುತ್ತೆ. ಬಟ್ ಇದರಲ್ಲಿ ಒಂಥರ ಏಕಾಂಬರೇಶ್ವರ ಅದು ನಮ್ಮ ಕಣ್ಣಲ್ಲೇ ಇದೆ ಆ ದೇವಸ್ಥಾನದ ಆ ಒಂದು ದೇವರ ಒಂದು ಪಿಕ್ಚರ್ ನಮಗೆ. ಸೊ ಇಲ್ಲಿ ನಮ್ಮ ಮಕ್ಕಳು ಸ್ವಲ್ಪ ಹೊತ್ತು ಈ ಒಂದು ದರ್ಶನ ಆದ ನಂತರ ಹೊರಗಡೆ ಇಲ್ಲೆಲ್ಲ ಕೂತ್ಕೊಳ್ಳೋದಕ್ಕೆ ಇದು ಮಾಡೋದಕ್ಕೆ ನೋಡಿ ಇಲ್ಲಿ ನನ್ನ ಮಗಳು ಅವ್ರ ಅಪ್ಪನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ಲು, ಬರ್ತಾ ಇದ್ದಾಳೆ. ಯಪ್ಪ, ಒಂದು ನಿಮಿಷ ಕೂಡ ಹೊರಗಡೆ ಹೋಗ್ಬಿಟ್ರೆ ಅವರು ಇರಲೇಬೇಕು ಜೊತೆಯಲ್ಲಿ, ಅಷ್ಟು ಅವ್ರಿಗೆ ಅಟ್ಯಾಚ್ಮೆಂಟ್ ಇದೆ. ಹೊರಗಡೆ ಅಪ್ಪ ಎಲ್ಲಿ, ಅಪ್ಪ ಎಲ್ಲಿ, ಅಪ್ಪ ಎಲ್ಲಿ ಅಂತ ಅಷ್ಟು ಕೂಗ್ಕೊಂಡು ಅಲ್ಲಿಂದನೇ ಬಂದ್ಲು. ಅವಳೇ ಮಿಸ್ ಆಗಿದ್ದಿದ್ದು, ಅಲ್ಲಿವರೆಗೂ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ಲು. ಅದಾದಮೇಲೆ ಅವಳೇ ಮತ್ತೆ ಹುಡ್ಕೊಂಡು ಅಪ್ಪ ಎಲ್ಲಿ, ಅಪ್ಪ ಮಿಸ್ ಆಗಿದ್ದಾರೆ ಅನ್ನೋ ಥರ ಅವಳು ಬಂದಿದ್ದ, ಆ ಥರ ರಿಯಾಕ್ಷನ್ಸ್ ಇತ್ತು. ಸೊ ಇವರು ಎಲ್ಲ ಈ ಒಂದು ಕಂಬಗಳಿರ್ಬೋದು, ಯಾವ ಥರ ಕೆತ್ತನೆ ಆಗಿದೆ. ನಾವು ಹೋಗಿದ್ದು ಸುಮಾರು ವಿಸಿಟ್ ಮಾಡಿದಂಥ ದೇವಸ್ಥಾನಗಳಿಗೆ ಹೋಲಿಸ್ಕೊಂಡಾಗ ಕಂಪ್ಯಾರಿಸನ್ ಮಾಡ್ತಾ ಬಂದಾಗ ಎಲ್ಲ ದೇವಸ್ಥಾನಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಯಾವುದೂ ಇದು ಒಂದೇ ಥರ ಇದೆ, ಇದು ಈ ಥರ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥವು. ಇಲ್ಲಿನ ಕೆತ್ತನೆಗಳೇ ಸ್ವಲ್ಪ ಚೇಂಜಸ್ ಇರುತ್ತೆ. ತುಂಬ ಹೊತ್ತು ನಾವು ಇಲ್ಲಿ ಕೂತ್ಕೊಂಡು ಅದನ್ನು ಡೀಪಾಗಿ ಅಬ್ಸರ್ವ್ ಮಾಡಿದಾಗಷ್ಟೇ ನಮ್ಗೆ ಗೊತ್ತಾಗ. ಸುಮ್ಮನೆ ವಿಸಿಟ್ ಮಾಡಿದ್ವಿ ಬಂದ್ವಿ ಅಂತ ಅನ್ನೋ ಥರ ಇದ್ರೆ ಅದೇನೋ ನಮಗೆ ಅರ್ಥ ಆಗಲ್ಲ. ಬಟ್ ಆದರೆ ಸ್ವಲ್ಪ ಹೊತ್ತು ನಾವಲ್ಲಿ ಟೈಮ್ ಕೊಟ್ಟು ನೋಡಿದಾಗ ನಮಗೆ ಈ ಒಂದು ಕೆತ್ತನೆಗಳು ಒಂದು ಏನಿದೆ ಅದೆಲ್ಲ ತುಂಬ ಚೆನ್ನಾಗಿ ನಮಗೆ ಗೊತ್ತಾಗ್ತಾ ಇರುತ್ತೆ. ಇಲ್ಲಿ ಕಲ್ಯಾಣಿ ಕೂಡ ನೋಡಿ, ತಮಿಳ್ನಾಡಿನಲ್ಲಿ ಯಾವುದೇ ಒಂದು ದೇವಸ್ಥಾನಗಳನ್ನು ನಾವು ವಿಸಿಟ್ ಮಾಡಿದ್ರೂ ಕೂಡ ಕಲ್ಯಾಣಿಗಳು ಮಾತ್ರ ತುಂಬಾ ಒಂದು ದೊಡ್ಡದಾಗಿರ್ತಕ್ಕಂಥ ಕಲ್ಯಾಣಿಗಳಿದೆ. ಹೊರಗಡೆಯಿಂದ ಕೂಡ ಆ ಒಂದು ಕೆತ್ತನೆಗಳು, ಇಲ್ಲಿ ಕಂಬಗಳು ಎಲ್ಲ ಒಂಥರ ಆ ಮಂಟಪ ಇದೆಯಲ್ಲ, ಆ ಮಂಟಪದ್ದೇ ಒಂಥರ ಡಿಫ್ರೆಂಟ್ ಇದೆ. ತುಂಬ ಹಳೆಯದಾದಂಥ ದೇವಸ್ಥಾನ ಇದು, ತುಂಬ ಪುರಾತನವಾದಂಥದ್ದು. ಆದ್ರೂ ಕೂಡ ಆ ಕೆತ್ತನೆಗಳನ್ನೆಲ್ಲ ನೋಡ್ತಾರೆ. ಕೆಲವೊಂದು ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುವಂಥ ಒಂದು ಕೆತ್ತನೆಗಳನ್ನು ಹೊಂದಿರತಕ್ಕಂಥ ಈ ಒಂದು ಹಳೆಯದಾದಂಥ ತುಂಬ ಪುರಾತನವಾದಂಥ ದೇವಸ್ಥಾನ ಇದು. ಇಲ್ಲಿ ಹೊರಗಡೆಯಿಂದ ಈ ಥರ ಭಜನೆಗಳು ಈ ಥರದನ್ನೆಲ್ಲ ಮಾಡ್ತಾನೆ ಇರ್ತಾರೆ ಅಂತ ಅನ್ಸುತ್ತೆ. ಇದೆಲ್ಲ ವಿಸಿಟ್ ಆದ ನಂತರ ಅಲ್ಲಿ ನಂದಿ ಕೂಡ ಕಾಣಿಸ್ತಾ ಇದ್ದಾರೆ. ಆದರೆ ದೇವಸ್ಥಾನದ ಆಪೋಸಿಟೇ ಇರುವಂಥದ್ದು. ನಾವು ಬಂದಿದ ತಕ್ಷಣ ಕಾಣಿಸುತ್ತೆ ಇಲ್ಲಿಗೆ. ಇದೆಲ್ಲವನ್ನು ನೋಡಿಕೊಂಡು ತಿರುಗಾಡಿ ಆ ದೇವಸ್ಥಾನದಲ್ಲಿ ತುಂಬ ಹೊತ್ತು ನಾವು ಟೈಮನ್ನು ಸ್ಪೆಂಡ್ ಮಾಡಿ ಅಲ್ಲಿಂದ ಸ್ವಲ್ಪ ಪ್ರಸಾದವನ್ನು ತಗೊಂಡು, ಪ್ರಸಾದ ತುಂಬ ಚೆನ್ನಾಗಿತ್ತು. ಪ್ರಸಾದ ಅದೊಂದು ಸ್ವೀಟ್ ಪೊಂಗಲ್ ಮತ್ತು ಪುಳಿಯೋಗರೆ ಈ ಥರದ್ದೆಲ್ಲ ಕೊಟ್ಟಿದ್ರು. ಇವರಿಬ್ಬರು ಕಂಪ್ಲೇಂಟ್ಗಳು ಇದ್ದೇ ಇರುತ್ತೆ ಎಲ್ಲೋದ್ರೂ. ಸೊ ಹೊರಗಡೆ ಬಂದಿದ ತಕ್ಷಣ ಈ ಥರದ ಎಲ್ಲ ಸಾಮಗ್ರಿಗಳನ್ನು ಏನು ದೇವಸ್ಥಾನಕ್ಕೆ ಬೇಕಾದಂಥದ್ದು ಹಣ್ಣು, ಹೂವು, ಕಾಯಿ ಏನಿದೆ ಅದೆಲ್ಲ ಇಲ್ಲೇ ಸಿಗ್ತವೆ ನಮಗೆ. ಇಲ್ಲೂ ಕೂಡ ಸಿಗುತ್ತೆ. ಇದು ದೇವಸ್ಥಾನದ ಮುಂದೆ, ಮತ್ತು ಅಲ್ಲಿ ಪಾರ್ಕಿಂಗ್ ಹತ್ರ ಹೋದರೆ ಅಲ್ಲೂ ಕೂಡ ನಮಗೆ ಸಿಗುತ್ತೆ ಈ ಥರದ್ದೆಲ್ಲ. ಸೊ ನೆಕ್ಸ್ಟು ನಾವು ವಿಸಿಟ್ ಮಾಡಿದಂಥದ್ದು ಕೈಲಾಸನಾಥೇಶ್ವರ. ಇದು ಕೈಲಾಸನಾಥ ದೇವಾಲಯ ಏನಿದೆ, ಇದು ನಮಗೆ ತುಂಬ ಒಂದು ಅಚ್ಚರಿ ಅಂತ ಅನ್ನಿಸ್ತು. ತುಂಬ ಖುಷಿ ಕೂಡ ಆಯಿತು ಈ ದೇವಸ್ಥಾನ. ಈ ಥರ ದೇವಸ್ಥಾನ ನಾವು ಇಷ್ಟು ಕಡೆ ನೋಡಿದಾಗ ಈ ಥರ ದೇವಸ್ಥಾನ ನಾವೆಲ್ಲೂ ನೋಡಿರಲಿಲ್ಲ. ಒಂಥರ ಡಿಫ್ರೆಂಟಾಗಿತ್ತು. ಅಲ್ಲಿ ನೋಡಿದಾಗ ಎಷ್ಟು ಡಿಫ್ರೆಂಟ್ ಅಂತಂದರೆ ಒಂಥರ ಡಿಫ್ರೆಂಟೇ ಆ ದೇವಸ್ಥಾನ ಇದೆಯಲ್ಲ. ಇದು ಪಲ್ಲವರ ಕಾಲದ ದೇವಸ್ಥಾನ ಆಗಿರುತ್ತೆ ಇದು. ಇಲ್ಲಿ ಕೆತ್ತನೆಗಳೇ ಡಿಫ್ರೆಂಟ್ ಆಗಿ ಇರ್ತಾ ಇತ್ತು. ಬೇರೆ ನಾವು ನೋಡಿದಾಗ ಎತ್ತರ ಎತ್ತರವಾಗಿರ್ತಕ್ಕಂಥ ಮಂಟಪಗಳು ಮತ್ತು ಇದೆಲ್ಲ ಕಾಣಸಿಗ್ತಾ ಇತ್ತು. ಆದರೆ ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ. ಮತ್ತು ಇದೇನು ಮಣ್ಣು ಸಿಮೆಂಟು ಏನು ಅಂತ ಅನ್ನೋದು ನಮ್ಗೆ ಕರೆಕ್ಟಾಗಿ ಯಾವುದೂ ಗೊತ್ತಾಗಲಿಲ್ಲ ಇದು. ಆದ್ರೆ ಅಲ್ಲ, ಮಣ್ಣಾಗಿದ್ರೆ ಇಷ್ಟು ವರ್ಷ ಇದು ಉಳಿಯೋಕೆ ಆಗ್ತಾ ಇರಲಿಲ್ಲ ಅಲ್ವಾ. ಇದು ಯಾವ ಥರ ಕೆತ್ತನೆ, ತುಂಬ ಒಂದು ಅದ್ಭುತವಾದಂಥ ಒಂದು ಪ್ಲೇಸ್ ಇದಾಗಿತ್ತು. ನನ್ನ ಮಗಳು ಇಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾ ಇದ್ಲು ಈ ಒಂದು ದೇವಸ್ಥಾನದ್ದು. ಆಮೇಲೆ ಎಲ್ಲೇ ಹೋದ್ರೂ ನಮಗೆ ಈ ಒಂದು ಪಕ್ಷಿಗಳ ನಾದ ಇದೆಯಲ್ಲ, ತುಂಬ ಚೆನ್ನಾಗಿ ಕೇಳಿಸುತ್ತೆ ಸೈಲೆನ್ಸಲ್ಲಿದ್ದಾಗ.
ನೋಡಿ ಅಲ್ಲಿ ಕೂತಿದೆ ಪ್ಯಾರೆಟ್. ಪ್ಯಾರೆಟ್ ಕೂತ್ಕೊಂಡು ಅದೆಷ್ಟು ಚೆನ್ನಾಗಿ ಒಂದು ಸೌಂಡನ್ನು ಮಾಡ್ತಾ ಇದೆ. ಆ ಮಂಟಪಗಳು, ಅಲ್ಲಿರ್ತಕ್ಕಂಥ ಪ್ರತಿ ತುಂಬ ಚೆನ್ನಾಗಿ ನಮಗೆ ಕನೆಕ್ಟ್ ಆಗ್ತಾ ಇತ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ದೇವಸ್ಥಾನ ಅಂತ. ನಾವು ಸ್ವಲ್ಪ ಟೈಮ್ಗಳು ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ಕೂತು ಟೈಮ್ಗಳನ್ನು ಸ್ಪೆಂಡ್ ಮಾಡಿದಾಗ ಒಂದು ಮೆಂಟಲಿ ಕೂಡ ರಿಲೀಫ್ ಆಗುತ್ತೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ದೇವರ ದರ್ಶನ, ಇಲ್ಲಿ ಕೈಲಾಸನಾಥನ ಒಂದು ದರ್ಶನ ಆಗ್ತಾ ಇದೆ ನಮಗೆ. ನಾವು ಕೂಡ ಆ ದೇವರವನ್ನು ದರ್ಶನವನ್ನು ಮಾಡಿ ಪೂಜೆ ನಡೀತಾ ಇತ್ತು. ನಾವು ಪೂಜೆ ಆಗೋವರೆಗೂ ನಾವು ಇದು ಮಾಡೋದಕ್ಕಾಗಲಿಲ್ಲ, ಟೈಮ್ ಕೊಡೋದಕ್ಕಾಗಲಿಲ್ಲ. ಸೊ ನಾವು ಅಲ್ಲಿಂದ ಬೇಗನೆ ನೆಕ್ಸ್ಟು ಹೋಗೋ ಕಡೆಗೆ ಮೂವ್ ಆಗಬೇಕಾಗಿತ್ತು. ಹಾಗಾಗಿ ನಾವು ಇಲ್ಲಿಂದ ಇಲ್ಲಿ ನೋಡಿ ಆ ಒಂದು ಸಿಂಹದ ಇದೇನಿದೆ ಅದು ಈಕ್ವಲ್ ಆಗಿ ಬರುತ್ತೆ, ಈಕ್ವಲ್ ಆಗಿದೆ. ಸ್ವಲ್ಪ ಮುಕ್ಕಾಗಿದ್ದಾವೆ, ಮುಕ್ಕಾಗಿಲ್ಲದೆ ಇದ್ದಾಗ ತುಂಬ ಚೆನ್ನಾಗಿದೆ ನೋಡಿ. ಈಕ್ವಲ್ ಆಗಿ ಅಷ್ಟೂ ಒಂದು ಫೇಸಸ್ ಏನಿದೆ ಈಕ್ವಲ್ ಆಗಿ ಕಾಣಿಸುತ್ತೆ. ನಾವು ಒಂದು ಕಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಎಲ್ಲಿಂದ ದೇವಸ್ಥಾನ ಎಂಡಾಗೋವರೆಗೂ ಈಕ್ವಲ್ ಆಗಿ ಕಾಣಿಸುವಂಥದ್ದು. ಸೊ ಅದಾದಮೇಲೆ ಇದಿಷ್ಟು ದರ್ಶನವನ್ನು ಮುಗಿಸಿ ನಾವು ಮತ್ತೆ ನೆಕ್ಸ್ಟು ನಾವು ಹೋಗಬೇಕಾಗಿದ್ದಂಥ ಒಂದು ಪ್ಲೇಸಿಗೆ ನಾವು ಹೊರಟ್ವಿ. ಅಷ್ಟೊತ್ತಿಗಾಗಲೇ ಈವ್ನಿಂಗ್ ಆಗಿದ್ದರಿಂದ ಆ ಒಂದು ಸೂರ್ಯಾಸ್ತ ಕೂಡ ನಮಗೆ ಸಿಕ್ತು. ಅದನ್ನು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿ ನಾವು ಇಲ್ಲಿಂದ ಒಂದು ನೆಕ್ಸ್ಟ್ ಮೂವ್ ಆಗ್ತೀವಿ. ಅದು ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ಜೊತೆಲೇ ಬರ್ತಾ ಇದೆ ಅಂತ ಅನ್ಸುತ್ತಲ್ವ. It's very nice sunset. Thank you.